ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಈ ಆ, ಕೈಮಗ್ಗ ಕೈಗಾರಿಕೆ ನೋಡಿ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಎಲ್ಲಾ ಪ್ರತಿಯೊಬ್ರು ದೊಡ್ಡವರು ಹೇಳ್ತಾರೆ, ನಮ್ಮ ದೇಶ, ನಾವು ಸ್ವದೇಶಿ ವಸ್ತುಗಳನ್ನ ಉಪಯೋಗಿಸ್ಕೋಬೇಕು. ಆದ್ರೆ ಆ, ಉಪಯೋಗಿಸೋ ವಿಷಯ ಬಂದಾಗ ತುಂಬಾ ಜನ ಆ, ಅದನ್ನ ನಿಜವಾಗ್ಲೂ ಸ್ಟ್ಯಾಂಡ್ ತಗೊಳಲ್ಲ. ಸೊ ಮಾವಿನ ಮರ ಸರ್ ಇವತ್ತು ಈ ಸ್ಟ್ಯಾಂಡ್ ನ ತಗೊಂಡಿದ್ದಾರೆ ಮತ್ತೆ ಈ ತರದು ಸುಮಾರು ಸೆಟಪ್ ನ ಆರ್ಗನೈಸ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕೆಲಸ ಕೊಟ್ಟಿದ್ದಾರೆ. ಮತ್ತೆ ಈ ಸೀರೆಗಳು ರಾ ಮಟೀರಿಯಲ್ ಇಂದ ಹಿಡಿದು ಎಲ್ಲ ಪ್ರತಿಯೊಬ್ರು ಆ, ಕಷ್ಟಪಟ್ಟು ಸೀರೆಗಳನ್ನ ರೆಡಿ ಮಾಡ್ತಾ ಇದ್ದಾರೆ. ಸೊ ನಾವು ಬರೀ ಆ, ಹೇ- ಹೇಳೋ ಮಾತಲ್ಲಿ ಇರಬಾರ್ದು. ಸ್ವದೇಶಿ ಅಂದ್ರೆ ನಮ್ಮ ದೇಶದಲ್ಲಿರೋ ವಸ್ತುಗಳನ್ನ ನಾವು ಜಾಸ್ತಿ ಉಪಯೋಗಿಸ್ಕೋಬೇಕು. ಜಾಸ್ತಿ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಉಪಯೋಗಿಸ್ಕೋಬೇಕು. ಮತ್ತೆ ನಾವು ನಮ್ಮ ಆ, ವಸ್ತುಗಳಿಗೆ ನಾವು ಮರ್ಯಾದೆ ಕೊಟ್ಟಿಲ್ಲ ಅಂದ್ರೆ ಇನ್ ಯಾರು ಕೊಡ್ತಾರೆ? ಸೊ ನಾನು ಹೇಳೋಕ್ ಇಷ್ಟಪಡ್ತೀನಿ ಅಂದ್ರೆ ಈ ಆ, ವ್ಯವಸ್ಥೆಯಲ್ಲಿ ಏನು ನಡೀತಾ ಇದೆ ನಿಜವಾಗ್ಲೂ ತುಂಬಾ ಶ್ಲಾಘನೀಯ. ನಾನು ಎಲ್ಲರಿಗೂ ಧನ್ಯವಾದಗಳನ್ನ ಹೇಳೋಕ್ ಇಷ್ಟಪಡ್ತೀನಿ. ಮತ್ತೆ ಈ ತರದ್ದು ಸೀರೆಗಳನ್ನ ಖರೀದಿ ಮಾಡಿ. ತುಂಬಾ ಬ್ಯೂಟಿಫುಲ್ ಆಗಿದೆ, ತುಂಬಾ ಸುಂದರವಾಗಿದೆ. ಮತ್ತೆ ಒಂದೊಂದು ಸೀರೆಯಲ್ಲಿ ಒಂದು ಒಬ್ರೊಬ್ರು ಮಹಿಳೆಯರದು ಒಂದು ಆ, ರಕ್ತ, ಒಂದು ಅವರ ಬೆವರು ಇದೆ ಅಂತ ನಾನು ಹೇಳೋಕ್ ಇಷ್ಟಪಡ್ತೀನಿ. ಸೊ ನಮ್ಮ ಸೊ ಎಲ್ಲ ಕನ್ನಡಿಗರು, ಎಲ್ಲ ಆ, ಕರ್ನಾಟಕದಲ್ಲಿ ಇರೋ ಏಳು ಕೋಟಿ ಜನತೆ ಈ ಆ, ಕೈಮಗ್ಗ ಕೈಗಾರಿಕೆಗೆ ಸಪೋರ್ಟ್ ಮಾಡಬೇಕು ಅಂತ ವಿನಂತಿ ಮಾಡ್ತೀನಿ.
ಸ್ವದೇಶಿಗೊಳಿಸಿ ವಿದೇಶ. ಧನ್ಯವಾದ.